ಮಾತಾಡ್ಲಿಕ್ಕೆ ಇಷ್ಟ ಇಲ್ಲ. ನಾ ಬಂದವ್ರ ನಾ ಮಾತಾಡುದಿಲ್ಲ. ಆದರೆ ಅವಳಿಗೆ ವಿಷಯ ಗೊತ್ತಾಗಬೇಕು ಬೇಡ.
ಎಂತ ಮಾಡುದು?
ಬರ್ದಾಕು, ನೀ ಬರ್ದು ಹಾಕಿದ್ದಕ್ಕೆ ಅದು ಸಿಕ್ಕಿದ್ ನಿನಗೆ. ಈಗ ಅಪ್ಪಮ್ಮ ನೋಡ್ತಿದ್ರೆ ಒಳ್ಳೇದು ಸಿಗ್ತಿತ್ತು. ಆ ಓದ್ಲಿಕ್ಕೆ ಬರ್ದೇ ಇದ್ದದ್ದು ಯಾರ ಹತ್ರ ಓದಿ ಸಿಗ್ತಾ ಇದೆ ಯಾರಿಗೆ ಗೊತ್ತು.
ಆದ್ರೆ ನಮ್ದು ದಾಂಪತ್ಯ ಚೆನ್ನಾಗುಂಟು.
ಹಾ, ಚೆನ್ನಾಗುಂಟು. ಹಾ, ಈಗ ಒಂದು ಕೆಲಸ ಮಾಡ್ತೀನಿ, ನನ್ನ ಪರವಾಗಿ ನೀ ಮಾತಾಡ್ಬೇಕು, ಗೊತ್ತಾಯ್ತಲ್ಲ?
ಭಾಳ ಗೊತ್ತಿದ್ರು ಕಷ್ಟ.
ನಿಮ್ಮ ಪರವಾಗಿ ನಾನು ಮಾತಾಡ್ಬೇಕು.
ನನ್ನ ಪರವಾಗಿ ನೀ ಮಾತಾಡ್ಬೇಕು. ಹಾ,
ಮಕರಂದ ಆ ಕಡೆಯಿಂದ ಪರವಾಗಿ ಬರುತ್ತಾ ಉಂಟು.
ಓ, ಈ ಕಡೆಯಿಂದ ನಾನಿಲ್ವಾ?
ನಮಗೇನು ಜನದ ಕೊರತೆಯ?
ಅವಳು ಪರವಾಗಿ ಆದ ನಿನ್ನ ಬಗ್ಗೆ ನಾನು.
ನೀನು ಬಿಡಬೇಡ.
ಈಗ ಅಲ್ಲಿಗೆ ಬಾ, ಇಲ್ಲಿಗೆ ಬಾ.
ನೀ ಈಚೆ ಬಾ.
ನಿಂತ್ಕೊಳ್ಳ
ನೀನು ಮಧ್ಯಾಹ್ನ ಊಟ ಮಾಡ್ಲಿಲ್ವೇನೋ?
ಆ ಹಾ
ನಿಂತ್ಕೋ.
ಸರಿ ನಿಂತ್ಕೋ ನೀನು.
ನಂಗೆ ನಾನು ನಿನ್ನ ಮುಖ ನೋಡ್ದೆ, ನಂಗೆ ನೋಡಿ. ನಿನ್ನ ಕರ್ಮ ಕಳಿಸಿ ಬಿಟ್ರೆ ಮತ್ತೇನಿಲ್ಲ.
ಕೇಳಿ, ಯಾಕೆ ಬಂದದ್ದು ಕೇಳು.
ಕೇಳಿ.
ಯಾಕೆ ಬಂದದ್ದು?
ನೀನು ಬಿಟ್ಟರೆ ಎಲ್ಲೋಗುದಿಲ್ಲ.
ಅಲ್ಲಿ ಅಲ್ಲಿ ಹೇಳಿ.
ಓ ಇಲ್ಲ,
ನೀ ನನ್ನ ಹೆಂಡತಿ ಮಾತಾಡ್ಲಿಕ್ಕೆ ಉಂಟು. ಅಲ್ಲಿ ಅಲ್ಲಿ ಕೇಳಿ ಕೇಳು.
ಅಲ್ಲ ಇಲ್ಲ ಇಲ್ಲ, ನೀವು ಹೊರಗೆ. ಯಾಕೆ ಬಂದದ್ದು?
ಇಲ್ಲಿಗೆ ಬರದೆ ಮತ್ತೆಲ್ಲಿಗೆ ಹೋಗ್ಬೇಕು?
ಇಲ್ಲಿಗೆ ಬರ್ದೆ ಮತ್ತೆಲ್ಲ ಹೋಗ್ಬೇಕು?
ಇಲ್ಲಿಗೆ ಬರ್ದೆ ಮತ್ತೆಲ್ಲ ಹೋಗ್ಬೇಕು?
ಆ ಅವಳಿದ್ದಲ್ಲಿಗೆ ಹೋಗ್ಬೇಕು, ಅವಳ ಅವಳಿದ್ದಲ್ಲಿಗೆ.
ಅದೇನಿಲ್ಲ, ಅಲ್ಲೇ ಹಸಿ ಆಗ್ತಾ ಬರ್ತದೆ. ಎಂತ ನೀನು?
ಅವಳಿದ್ದಾಳಲ್ಲ,
ಹಾ ಹಾ, ಅವಳಿದ್ದಾಳಲ್ಲ, ಅವಳಿದ್ದಲ್ಲಿ ಹೋಗ್ಬೇಕು.
ಅವಳು ಅಂದ್ರೆ ಯಾರು ಅಂತ ಬೇಡವಾ?
ಅವಳು ಅಂದ್ರೆ ಯಾರು?
ಅವಳು ಅಂದ್ರೆ ಯಾರು?
ಆ, ಗೊತ್ತಿಲ್ವಾ? ರೂಪವತಿ, ಗುಣವತಿ, ಯೌವನವತಿ, ಶೀಲವತಿ, ಅವಳಿದ್ದಲ್ಲಿಗೆ.
ರೂಪವತಿ, ಗುಣವತಿ, ಯೌವನವತಿ, ಗರ್ಭವತಿ, ಅವಳಿದ್ದಲ್ಲಿ ಹೋಗ್ಬೇಕು.
ಇದೊಂದಾಗಿ ಸ್ವಂತ ಮುಂದೆ ಬರುವುದಿಲ್ವಲ್ಲ.
ಎಂತದ
ಗರ್ಭವತಿ,
ಅವರೇ ಹೇಳಿದ್ದ ಅಲ್ಲ. ಹಾ
ರೂಪವತಿ, ಗುಣವತಿ, ವಿದ್ಯಾವತಿ, ಇದೆಲ್ಲವೂ ಹಾ ಇದೆಲ್ಲವೂ ನಿನ್ನಲ್ಲಿ ಬಿಟ್ಟು ಮತ್ತೆ ಬೇರೆ ಯಾರಲ್ಲಿ ಉಂಟು ಅಂತ ಕೇಳ.
ಹಾ, ಶೀಲವತಿ ಸ್ವಂತದ್ದು ಒಂದೇ ಇರಲಿ ಅಂದ್ರೆ ಗರ್ಭವತಿ ಅಂತ. ಹಾ, ಇದೆಲ್ಲವೂ ನಿನ್ನಲ್ಲದೆ ಮತ್ತೆ ಯಾರಲ್ಲುಂಟೆ? ನಿನ್ ಕರ್ಮ ಎಂತ ಉಂಟೆ ಅಂತ ನಂಗೆ ಗೊತ್ತಿಲ್ವಾ? ಹೇಳಿ.
ಎಲ್ಲವೂ ನಿನ್ನಲ್ಲಿ ಬಿಟ್ಟರೆ ಮತ್ತೆ ಯಾರಲ್ಲಿ ಉಂಟು?
ನನ್ನ ಏಕವಚನದಲ್ಲಿ ಕರಿತೇನೆ ನಿನ್ನನ್ನು ಮತ್ತೊಬ್ಬ ನಿನಗೆ.
ಆಚೆ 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 ಬಂದಿದ್ದೇಳು. ಏನಪ್ಪ ನೀನು ನಾನು ಏನೂ ಹೇಳುದಿಲ್ಲ, ಸ್ವಂತದ್ದು ಎಂತದ್ದು ಇಲ್ಲ.
ಹೌದಾ? ಯಾರಂತ ಗೊತ್ತಿಲ್ವಾ? ಅಯ್ಯೋ, ಅವಳು ಬಗ್ಗೆ ಹೇಳೋಕೆ ಬಹಳ ಉಂಟು, ದೊಡ್ಡ ಕಥೆಯೇ ಉಂಟು.
ಹ್ಮ್.
ಆ.
ಕನಸಿನಿಂದೋಡಿ ಬಂದವಳ.